ಎಲ್ಲರಿಗೂ ನಮಸ್ಕಾರ ರೀ. ಇದು ನೋಡ್ರಿ, ಅದು ಮಾಂಜ್ರಿ ಸಿರುಗುಪ್ಪಿ ಅಥವಾ ಕಾಗವಾಡ ಸಿರುಗುಪ್ಪಿ ಅಂತ ಹೇಳ್ತಿಲ್ಲ, ಅಲ್ಲಿ ಹೋಗಿದ್ದೀವ್ರಿ ನಾವೀಗ. ಇದು ಅಕ್ಷಯ್ ಅಕ್ಕಿವಾಟಿ ಅಂತ ಒಬ್ಬ ಭಾರಿ ಪ್ರಗತಿಪರ ರೈತರು ಅದಾರೆ ರೀ. ಅವರು ಇವರು ಯಾವ ರೀತಿ ಅಳವಡಿಸ್ಕೊಂಡಾರಂದ್ರೆ 7 ಫೂಟ್ ಸಾಲ, 5 ಫೂಟ್ ಸಾಲ ಮತ್ತು 4.5 ಹಿಂಗೆ ಪ್ರತಿಯೊಂದೆಲ್ಲ ಡ್ರಿಪ್ಪ ಮತ್ತು ಫ್ಲಡ್ ಇರಿಗೇಷನ್ ಎಲ್ಲ ಟೈಪ ಅವರು ಅಳವಡಿಸ್ಕೊಂಡಾರೆ. ಅವರು ಮಿನಿಮಮ್ 130 ಪ್ಲಸ್ ಮೇಲೆ ಅದಾರೆ. ಈ ರೀತಿ ಅವ್ರು ನೋಡ್ರಿ, ಅವ್ರ ಪ್ಲಾಟಿಗೆ ನಾವು ನೋಡಕತ್ತಂದು ಬಂದಿದ್ದೀವಿ ರೀ. ಈ ರೀತಿ ಐತಿ ನೋಡ್ರಿ ಅವ್ರ ಪಡ ರೀ. ನೋಡೋಣ, ಅವ್ರನ್ನ ಮಾತಾಡ್ಸೋಣ ರೀ.
ಸಂಖ್ಯೆ ಎಲ್ಲಾಗಿದ್ದು ಅನ್ನೋ ಗಾಡಿ ಫುಲ್ ತಗೊಂಡಿತ್ತು ಪ್ಲಾಟ್. ಮೇನ್ ಪ್ಲಸ್ ಅಂದ್ರ ಮರಿ ಭಾಳ ಬರ್ತಾರ. ಕಾಯಿ ಆಡಿದ್ರಲ್ಲ, ಕಂಟಿನ್ಯೂ ಬಿಸಿಲು ಗಡ್ಡಿ ಬಡಿತ್ರಿ. ಒಮ್ಮೆ ಒಣ ತಪ್ಪಲ ಒಂದ್ ಐದ್ ತೆಗದ್ರ ಅಂದ್ರ ಅದ್ರ ಮುಂದೆ ಆಟ್ ಮರಿ ಸ್ಟಾರ್ಟ್ ಆಗ್ತಾವ. ಅದು ಪ್ಲಸ್ ಆಗುತ್ತೆ.
ಎಲ್ಲ ಕಂಟಿನ್ಯೂ ತಕ್ಕೋತಿರ್ತೀರಿ?
ಹಾ, ತಕ್ಕೋತಾರ. ಫ್ಯಾಕ್ಟ್ರಿ ಹೋಗೋ 2,000 ರೂಪಾಯಿ ತೆಗಿತಾವ್ರಿ. ಫಸ್ಟ್ 5 ಗಣಿಕೆ ಅಂದ್ರ 5 ತಪ್ಪಲ ಒಣಿಗೊಳ್ಕೊಂಬ್ರಿ, ಮುಂದ್ ಕೈ ಬರೋಣ. 2 ಸ್ಟಾರ್ಟಿಂಗ್ ತೆಗದ ಎರಡು ಕೂಡಿ ಒಂದ್ ಸಾಲದಾಗ ಹಾಕ್ತೇವ್ರಿ. ಆ ಗ್ಯಾಪ್ ಸಾಲದಾಗ ಮುಂದಿನ ಟೈಮ್ ಏನ್ ತೆಗಿತೇವಲ್ಲ ಆ ಸಾಲ.
ತೆಗೆದ ಒಂದೇ ಸಾಲಿ ಹಾಕ್ತೀರಿ?
ಹಾ.
ಒಂದ್ ಸಾಲ ಬಿಟ್ಟು ಒಂದ್ ಸಾಲ.
ಒಂದ್ ಸಾಲ ಬಿಟ್ಟು ಒಂದ್ ಸಾಲ. ತಗ ಬ್ಯಾಸಿಗೆ ಸ್ಟಾರ್ಟ್ ಆಯ್ತ್ರಿ. ಬ್ಯಾಸಿಗೆ ಏನ್ ಮಾಡ್ತೀರಿ, ಉಳ್ದ ಸಾಲದಾಗ ಮತ್ತೆ ತುಂಬ್ಕೊತ ಹೋಗ್ತೇವ್ರಿ ತಗದ. ಅಂದ್ರ ನೀರ್ನು ಮೇಂಟೈನ್ ಆಗುತ್ತೆ.
ಬರೋಬ್ಬರಿ.
ಇವು ಕುಳೆ ಕಾಯ್ತೀರಿ, ತೆಗಿತೀರಿ?
ಕಾಯ್ತು.
ಯಾವ್ದೇ ಕೊಡ್ತೀರಿ?
ಇಲ್ಲಿ.
ಕುಳಿ ಒಳಗೆ ಸರ್ ಎಷ್ಟು ಬಂದ್ ನೋಡಿರೇನ್ರಿ ಇದಂತ?
ಅಲ್ಲಿ ಬೀಳ್ತಾರಲ್ಲ, 80 ಬೀಳ್ತಾರಲ್ಲ.
80 ರೀ.
ಒಳಗೆ 80 ಬೀಳ್ತಾರ.
ಎಷ್ಟು ಲಾವಣಿಗೆ ಅದಕ್ಕೆ ದಿವ್ಸನು ಕಡಿಮೆ ಆಕೈತಿ ಬಿಡ್ರಿ ಕುಳಿ.
ವರ್ಷಲ್ಲ.
ಒಂದ್ ವರ್ಷ ಆಕೈತ್ರಿ. ಅಂದ್ರೆ ಅದಕ್ಕೆ 50 ಟನ್ ಗಟ್ಲೆ ಫರಕ್ ಐತೇನ್ರಿ ಅಷ್ಟು?
ನಮ್ಮ ಹೊಲ್ದಾಗ್ರೆ ಅಂದ್ರ ಸ್ವತಃ ಬೀಳೈತಿ.
ಹ್ಮ್ ಹ್ಮ್ ದಿವ್ಸ ಕಡಿಮೆ ಬರ್ತೈತಿ ಬಿಡ್ರಿ.
ಮೇನ್ ಐತಿ ಅದೆಲ್ಲ ಸಂಖ್ಯೆ ನಿಯೋಜನೆ ಮ್ಯಾಗ.
ಹ್ಮ್
ಕೋಳಿದಾಗ ಅದ್ ಮಾಡಿತಂದ್ರ 70 ತಕ ಹೋಗ್ಬೋದ್ರಿ ಇಲ್ಲಿ.
ಹೋದ ಬಾರಿ ಬಾಳ ಎತ್ತರ ಆಗಿರ್ತೈತ್ರಿ.
ಹಾ, ಬೋದ್ ಎತ್ತರ ಮಾಡಾಕ ಬೇಕು.
ಎತ್ತರ ಆಗಿರ್ತೈತಿ, ಮತ್ ಕುಳಿಯಕ ಸ್ವಲ್ಪ
ಅದು ಒಂದೇನ್ ಪ್ರಾಬ್ಲಮ್ ಆಯ್ತ್ರಿ.
ಬೀಳಂಗ್ ಕಾಣತ್ರಿ ಅದು.
ಕುಳಿತ ಮಷಿನ್ ಕಡಿ ಕಡಿಬೇಕು.
ಮಷಿನ್.
ಹಾ, ಪೂರ್ತಿ ತೆಳಗ್ ಹತ್ತೋದ್ರಿ ಏನ್ ಆಗಂಗಿಲ್ಲ. ಗಡ್ಡಿ ಕಿತ್ ಬಿದ್ದಂಗ ಅನಸ್ತಾವ್ರ ಮ್ಯಾಗ.
ಹೌದು, ಮತ್ ಮಾಡ್ಬೇಕು.
ಕರೆ ನಾಡ್ದಿತ್ ಚಲೋ ಇಂತ ನಾವು ಕೈಲಿ ಕಡ್ದನ್ರಿ, ಮ್ಯಾಗಿನ್ ಮ್ಯಾಗ ಆತ್ರಿ, ಮಣ್ ಹತ್ತಂಗಿಲ್ಲ. ಕುಡಿ ಲಗೇಜ್ 6-7 ಗಣಿಕ್ ಆದ್ರ ಕೊಳಾಕ್ ಸ್ಟಾರ್ಟ್ ಮಾಡೋದು.
ಮತ್ತೆ ಇನ್ನೊಂದ್ ಏನಾಗ್ತೈತ್ರಿ, ಅವು ಇವ್ ಏನ್ ರೂಟ್ ಇರ್ತಾವಲ್ಲ, ಈ ಪೈಲೆ ಬಿಟ್ಟಿದ್ರು ಅದು ಮಗ್ಗಲ್ ಬೇರೆ ಕಡೆ ಎಂಟ್ರಿ ಆಗ್ಬೇಕಲ್ಲ. ಹಿಂಗಾಗಿ ಜಾಗ ಸಾಲ ಇವು ಎಲ್ಲಿ ಬೇಕಾದ್ ಬಿಡ್ತಿರ್ತಾವ್ರಿ.
ಎಲ್ಲಿ ಬೇಕಾದ್.
ಹಾ, ಅವಕ್ಕೆ ತೊಂದ್ರೆ ಆಕೈತ್ರಿ, ಅದಕ್ಕ ಬಿಡ್ಬೇಕ.
ಬೋದ್ ಎಷ್ಟು ಹೈಟ್ ಇರ್ತಿರ್ಲ, ಮಳಿ ಕಂಟಿನ್ಯೂ ಆದ್ರ ಬಿ ಮ್ಯಾಗಿನ್ ರೂಟ್ ರೀ ಕಂಟಿನ್ಯೂ ಸ್ಟಾರ್ಟ್ ಇರ್ತೈತಿ. ಕೆಳಗಿನ ರೂಟ್ ಬಂದ್ ಆದ್ರೂ ಮ್ಯಾಗಿನ್ ಆಕ್ಟಿವ್ ಇರ್ತಾವ.
ಒಟ್ಟ ಎತ್ತರ ಏರ್ಸ್ಬೇಕಿರ್ಬೋದು. ನಮ್ಮಲ್ಲಿ ಏನ್ ಮಾಡ್ತಾರೆ, ಬೋದ ಎತ್ತರ ಫಸ್ಟಿಗೆ ಏರ್ಸಿಲ್ರಿ, ಕುಳಿಗೆ ಮತ್ತೆ ತೆರ ತೊಂದ್ರೆ ಆಕತಿ, ಅದಕ್ಕೆ ಹಿಂಗ್ ವಿಚಾರ ಮಾಡ್ತಿರ್ತಾರೆ.
ನಾವ್ ಏನ್ ಮಾಡ್ತೀವಿ, ಕಚ್ಚಾ ಬರ್ನಿ ಅಂದ್ರ ಸಂಖ್ಯೆ ನಿಯೋಜನೆ ಮಾಡೋ ಸಂಬಂಧ ಮಾಡಿರ್ತೀವಿ. ಅದ್ ಮಾಡ್ಲಿಲ್ಲ ಅಂದ್ರ ಬಹಳ ವಡಿತ್ರಿ ಕಬ್ಬು. ಈ ಟೈಮ್ ಜಾಡಿ ಬರಂಗಿಲ್ಲ. 3 ತಾಸ ಜಾಡಿ ಇಡ್ಬೇಕಾದ್ರ ದೂಸ್ ಬಹಳ ಹೋಗ್ತಾವ.
ಕೋಲಿ ಕಡೆ ಹೊತ್ನ ಸಾವಿರ ಹೊತ್ನ ರೀ ಮಗ್ರಿ ಎರಡು ಕಡೆ ಹರಿಸ್ತಾರೇನ್ರಿ?
ಹರಿಸ್ತೇವ್ರಿ.
ಹರಿಸಿ ಕಟಿಂಗ್ ಮಾಡ್ಕೊತ ಹೋಗ್ತೈತಿ.
ಹಾ, ಕಟಿಂಗ್ ಮಾಡ್ಕೊತ ಹೋಗ್ತೀರಿ. ಅದ್ರೊಳಗ ಗೊಬ್ಬರ ಒಗಿತೇವ್ರಿ, ನೀರ್ ಬಿಡ್ತೇವ್. ಆಟೋಮೆಟಿಕ್ ಗೊಬ್ಬರ ಮುಚ್ಕೊತ ಹೋಗ್ತ್ರಿ. ಡೈರೆಕ್ಟ್ ಡ್ರಿಂಚಿಂಗ್ ಸ್ಟಾರ್ಟ್ ಮಾಡಿ.
ಬೇರ್ ಹರಿದ್ರ ಇದು ಆಕತಿ ನೋಡ್ರಿ, ಹೊಳ್ಳಿ ಬೇರ್ ಸತಿಂಗ್ ಬೇರ್ ಗಿಡ.
ಇಲ್ಲಿ ಏನಾಗಂಗಿಲ್ಲ.
ಸರ್, ಅದು ಡ್ರಂಚಿಂಗ್ ಬದಲು ಡ್ರಿಪ್ ಚೆಕ್ ಕೊಟ್ರಲ್ರಿ ಇದು?
ಇಲ್ರಿ, ನೀರ್ ಪ್ರಮಾಣ ಹೆಚ್ಚಾಕತ್ರಿ. ಅದಕ್ಕೆ 400 ಲೀಟರ್ ತಗ ನಡೀತ್ರಿ. ಅದ್ರ ಮುಂದೆ ಹೋಗ್ತೈತ್ರ ಅಂದ್ರ ಅದ್ರದ್ದು ಕ್ವಾಂಟಿಟಿ ಕ್ವಾಲಿಟಿ ಚೇಂಜ್ ಆಗುತ್ತೆ.
ಎಲ್ಲಿ ಹೋದ್ರ ಅದು ಬಡ್ಡಿ ಬೇರಿಗೆ ಹೋಗೋದೈತ್ರಿ ಬಡ್ಡಿಗೆ.
ಯಾವ್ದು?
ಡ್ರಿಪ್ನ್ಯಾಗ ಕೊಟ್ರು.
ಇಲ್ರಿ, ಹಂಗ ಆಗಂಗಿಲ್ಲ.
ಡ್ರೆಂಚಿಂಗ್ ಮಾಡೋ ಬದ್ಲಿ ಡ್ರಿಪ್ನ್ಯಾಗ ಕೊಡ್ಬೋದ್ರಿ ಬೇರೆ.
ಈ ಹೆಂಗ್ರಿ, ನಾವ್ ಮ್ಯಾಗ ಬಿಡ್ತೇವ್ರಲ್ಲ, ಇದು ಬಾಳ ರೂಟ್ ತಕ ಹೋಗಂಗಿಲ್ಲ. ನೀವು ಡ್ರಿಪ್ ಲಾಗ ಬಿಟ್ರಿ, ರೂಟ್ ಬಿಟ್ಟು ಬಿಟ್ಟು ಕೆಳಗ್ ಹೋಗ್ಬೋದು.
ಅಂದ್ರ
ನೀರ್
ಬರೀ ನೀರ್ ಕುಡ್ದು ಅಷ್ಟೇ ವಿಚಾರ ಮಾಡಿದ್ವಿ, ತೆಳಗ ಪೋಷಕಾಂಶ ಅದು ಅವು ಬೇರ್ ಬಿಟ್ಟು ತೆಳಗ ಹತ್ತಿ ತೆಳಗ ಹೋದ್ರ ವೇಸ್ಟ್ ಅಲ್ಲ ಅನ್ನುವಂಥ ವಿಚಾರ.
2 ತಾಸ್ ಬಿಟ್ರಿ, 4 ತಾಸ್ ಬಿಟ್ರಿ, ಮೊದ್ಲ ಹಸಿ ಇತ್ತು ಅದ ಗೊಬ್ಬರ ತಗೊಂಡ್ ತೆಳಗ ಹೋದಿದ್ರಲ್ಲ,
ಹಾ.
ಬಂದ್ ಮಾಡೋ ಮುಂದಾಗ ಬಿಡ್ಬೇಕಲ್ರಿ, 10 ನಿಮಿಷ ಬಿಟ್ಟು ಹಂಗ.
ರೂಟ್ ಕಿತ್ತ ಬಿಟ್ಟು ತೆಳಗ. ಹಾ, ಬಿಟ್ರು ನಡೀತ್ರಿ. ಖರೆ ಇದು ಅವ್ರ ಪ್ರಕಾರ ಏನ್ರಿ, ಅದ್ ನಡೆಯಂಗಿಲ್ಲ ಅಂತ. ಅಂದ್ರೆ ಈಗ ಒಂದ್ ವಿಷಯ ಐತ್ರಿ, ಅದ್ರ ನೀವು ನೀರು ಹೆಚ್ಚ ಹಾಕಿರಿ ಅಂದ್ರೆ ವಿಷಯ ಆಗಂಗಿಲ್ಲ ಅದು.
ಅಂದ್ರ
ಹ್ಮ್
ಅದ್ರದ್ದು ಅಂದ್ರೆ 200 ಲೀಟರ್ಗೆ ಇಂತಿಷ್ಟ ಫಿಕ್ಸ್ ಇರ್ತೈತ್ರಲ್ಲ, ಆ ಇದ್ರೊಳಗ ಹೋಗ.
ಹ್ಮ್.
ಅಂದ್ರ ಬೇರಿನ ಸುತ್ತಲೇ ಅಗಿ ಸುತ್ತಲೇ ಹಾಕ್ತಾರ್ರಿ ಅವ್ರು.
ಹಾ.
ಬೇರಿಗೆ ಗಾಂವ್ ಕಟ್ಟೋದು.
ಈ ಎಕರೆಗೆ ಅಂದಾಜ್ ಖರ್ಚು ಏನ್ ಬರ್ಬೋದು?
ಖರ್ಚು ಎಕರೆಗೆ 1 ಲಕ್ಷ ರೂಪಾಯಿ ಬರುತ್ತೆ. 1 ಲಕ್ಷ ರೂಪಾಯಿ ಒಂದ್ 5,000 ಹೆಚ್ಚು ಬರೋದ್ರ ಒಂದ್ 5,000.
ಇದು ಆರ್ಗ್ಯಾನಿಕ್ ಎಲ್ಲ ಕೋರ್ಸ್ ಟೋಟಲ್ ರೀ?
ಎಲ್ಲಾ ಟೋಟಲ್ ಸಾಲ್ ಬಿಡೋದು ಹಿಡ್ಕೊಂಡು ಡ್ರೈವರ್ ಎಂಟ್ರಿ ತಕ ಲಾಸ್ಟ್ ಕಬ್ಬು ಜಬ್ರು ತಕ ಎಲ್ಲ.
ಓನ್ಲಿ ರಾಸಾಯನಿಕ ಅಷ್ಟೇ ಎಷ್ಟಾಗ್ಬೋದು ಸರ್?
ರಾಸಾಯನಿಕ ಅಷ್ಟ 43,000 ತಕ ಆಗುತ್ತೆ.
43.
ಹಿಂದ್ಕಿನ ವರ್ಷ 40,000 ತಕ ಆಗೈತ್ರಿ. ಈಗ ಒಂದ್ 3,000 ಹೆಚ್ಚಾಗನು, ರೇಟ್ ಹೆಚ್ಚಾಗನು 3,000 ಹೆಚ್ಚಾಗುತ್ತೆ.
ಗೊಬ್ಬರ ಅದು ಏನಿಲ್ಲ.
ಈಗ ಫಸ್ಟ್ ಡೋಸ್ ರೀ 20 20 13. ಅದು ಹೆಂಗ್ರಿ, ಮಳಿ ಹೆಚ್ಚಿತ್ತಂದ್ರ, ಮಳಿ ಹೆಚ್ಚಿದ್ರ 20 20 ಅಂದ್ರ 20 20 13 ಎರಡು ಚೀಲ ರೀ, ಯೂರಿಯಾ ಎರಡು ಚೀಲ ರೀ, ಪಾಲಿಸಲ್ಫೇಟ ಈ ಪೈಲ ಡೋಸ್ ಆತ್ರಿ. ಇದಾಗ್ಬಾಕ ಏನ್ ಮಾಡಿ ಇದು ಪ್ಲಾಟ್ ಬಂದ ಇದಾಗನ ಡೇಟಾ ಮುರ್ಕೋತೇವ್ರಲ್ಲ, ಅಂದ್ರ 43 ದಿವಸಕ್ಕೆ ಡೇಟಾ ಮುರ್ದೇವ್ರಿ. ಅದ್ ಮುರಿದ ಬಳಕ ಬುಡ ಹಾಕಿರ್ತೇವ್. ಅವಾಗ ಏನ್ ಮಾಡಿದ್ರೆ ಮೂರ್ ಚೀಲ ಕೊಡಿದ್ವಿ. ಅಂದ್ರ 1.5 ಎಕರ್ಕ 5 ಚೀಲ ಕೊಡಿ ಟೋಟಲ್.
ಈ ಕಡೆ 20 20 ಬರೋದ್ರಿ.
ಇಲ್ರಿ, ಅವಾಗ 9 24 9. ಅವಾಗ ಈ ಇಲ್ಲಾಗಿತ್ತು ಅವೈಲೇಬಲ್ 9 24 ರೀ. ಅವಾಗ 14 35 14 ಅದು ಒಂದ್ ಚೀಲ ರೀ, ಅದು ಎರಡು ಚೀಲ ರೀ, 1.5 ಎಕರ್ಕ. ಪ್ಲಸ್ ಅಮೋನಿಯಂ ಸಲ್ಫೇಟ್ ಒಂದ್ರಿ, ಯೂರಿಯಾ ಒಂದ್ರಿ, ಪಾಲಿ ಸಲ್ಫೇಟ್ ಐವತ್ತು.
ಈಗ ಸರ್, ಈ ಫಸ್ಟ್ ಡೋಸ್ನಾಗ ನೈಟ್ರೋಜನ್ ಹೆಚ್ಚಾಗಲ್ಲ?
ಡ್ರಿಪ್ದಾಗ ಬಿಡ್ರಿ. ಇಲ್ರಿ, ಆಗಂಗಿಲ್ಲ.
ಈಗ ಇದು 20 20 ಇದನ್ನ ಎಷ್ಟು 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 ಬ್ಯಾಗ್ ಕೊಡ್ತಾರತ್ರಿ?
ಹೇಳ್ರಿ.
ಎರಡು ಬ್ಯಾಗ್ ರೀ, ಎರಡು ಬ್ಯಾಗ್ ರೀ. ಅದ್ರಾಗ ಅಮೋನಿಯಾ ಐತ್ರಿ, ನೈಟ್ರೋಜನ್ ರೀ. ಮತ್ತೆ ಯೂರಿಯಾ ಎಷ್ಟು ಕೊಡ್ತೀರಂದ್ರಿ?
ಯೂರಿಯಾ ಒಂದ್ ಚೀಲ ರೀ, ಅಮೋನಿಯಂ ಒಂದ್ ಚೀಲ.
ಅಮೋನಿಯಂ ಒಂದ್ ಚೀಲ ರೀ.
ಅದ್ರ ಹೆಂಗ್ರಿ, ಪುಟ್ವಾ ಸ್ಟೇಜ್ ಇರ್ತೈತ್ರಿ.
ಹ್ಞೂ ರೀ.
ಆ ಟೈಮ್ ಬೇಕದ ನೈಟ್ರೋಜನ್.
ಹಾ, ಅಂದ್ರ ಈಗ ನಿಮ್ದು ರಂಜಕ್ಕಿಂತ ಅದ ಹೆಚ್ಚಾಯ್ತಲ್ಲ ತನತೇನ್ರಿ, ನಡೀತೇನ್ರಿ?
ಹಾ, ನಡೀತಿ.
ಹ್ಮ್ ಹ್ಮ್
ಸೈನ್ಸರು ಬತ್ತಿಸ್ ನಡೀತೈತಿ.
ಹ್ಞೂ ರೀ, ಬೇರೆ.
ಅದ ಮುಂದ್ ಬೇರೆ ತಳಿ ಇದ್ದು ರೀ, ಗಣಿಕ ಆದ್ರೊಳಗ್ ಕಣ್ಣು ಹೊಡ್ಯಾಕ ನೋಡ್ತಾವ.
ಹ್ಞೂ ರೀ. ಹಾ ಹಾ ರೀ.
265.
ಇದ್ರೊಳಗ ಹಂಗ ಆಗಂಗಿಲ್ಲ.
ಹಾ, ಅದಕ್ಕೆ ಕೇಳಿ.
ಹೊಸ ವೆರೈಟಿಗೆಲ್ಲ ಒಂದ್ ಸ್ವಲ್ಪ ನೈಟ್ರೋಜನ್ ಕಮ್ಮಿ ಕೊಡಕ ಸ್ಟಾರ್ಟಿಂಗ್ ಸ್ಟೇಜ್ ನಡೀತ್ರಿ, ಬಟ್
ಹಾ ಹಾನ್ ರೀ, ನಾವು ಹಾ ಹಾ ಹಾ.
ಹೋದ ಎಷ್ಟು
ಇವಾಗ ಆಗನ ರೀ. ಹೋದ ವರ್ಷ ಮತ್ತ್ 24 9 24 4 ಅದ ಅಂದ್ರೆ ಟೋಟಲ್ ಅಂದ್ರೆ ಲಾಸ್ಟ್ ಡೋಸ್ ಆಯ್ತ್ರಿ ಅದ ಹೆಚ್ಚ ಕಮ್ಮಿ.
ಹ್ಮ್ ಹ್ಮ್.
ಇದಕ್ಕೆ 7 ಫುಟ್ ಅವು ಎರಡು ಚೀಲ ರೀ, ಅಮೋನಿಯಾ ಒಂದ್ರಿ, ಯೂರಿಯಾ ಒಂದ್ರಿ, ಪ್ಲಸ್ ಪಾಲಿಸಲ್ಫೇಟ್ micronutrient ಚಿಲೇಟೆಡ್ ಒಂದ್ 3 ಕಿಲೋ.
ಚಿಲಟೆ ಮೈಕ್ರೋ ಎಲ್ಲ ನೀವು ಕುಡ್ಸೋ ಬಿಡ್ತೀರೇನ್ರಿ ಅದ್ರಾಗ?
ಹಾ, ಚಿಲೇಟೆಡ್ ಇದ್ರ ಕುಡ್ಸಾಕ್ ನಡೀತ್ರಿ.
ಹಾಂ ಹಾಂ.
ಇವು ಕಾಂಬಿ ಕಿಟ್ ಬತ್ರ ಕುಡ್ಸಾಕ್ ನಡೆಯಂಗಿಲ್ಲ.
ಹ್ಮ್. ಮತ್ತೆ ವಿಕೆಟ್ ಕೊಡೋದ್ರ ಏನ್ ಮಾಡೋದು?
ಏನ್ರಿ?
ಕೊಂಬಿ ಕಿಟ್ರಿ.
ಹಾ ರೀ, ಸೆಪ್ರೇಟ್ ಕೊಡೋದ್ರ ಮಿಕ್ಸ್ ಮಾಡ್ಬೇಕು. ಹಂಗ ಹೋಗಿರತ್ತ ಮತ್ತೆ ಸೆಪ್ರೇಟ್ ಯಾವ ಗಾಂಡು ಖಾತದಾಗ್ರಿ ಇಲ್ಲ ಶಗನ್ ಖಾತ ಕೊಡ್ತಿರ್ತಂದ್ರ ತಿಪ್ಪಿ ಒಳಗಿನ ತಗೊಂಡ್ರ ಮಿಕ್ಸ್ ಮಾಡಿ ಬಡ್ಡಿ ಕೊಟ್ಟು ಹೋಗ್ಬೇಕು.
ಹ್ಮ್ ಹ್ಮ್.
6 ತಿಂಗಳ ಟೈಮಿಂದ ಇಲ್ಲಿ ಕೊಡ್ತೀರಾ, ನಡಬರ್ಕ್ ಕೊಡ್ತೀರಿ ಗೊಬ್ಬರ?
ಏನ್ರಿ? ಇಲ್ಲ, ಅಲ್ಲೇ ಕೊಡ್ತೀವಿ.
ಅಲ್ಲೇ ಹೋಗೋದು ಆಮೇಲೆ
ಆಮೇಲೆ ಮಾಡೋಣ. ಇಲ್ಲಿ ಕೊಡಾಕ್ ಬರಂಗಿಲ್ಲ, ಬೇರೆ ಬರಂಗಿಲ್ಲ ಅಂತ.
ಹ್ಮ್.
ಮಿಷಿನ್ ಹೋಗಿದ್ದಿತ್ತಲ್ಲ.
ಇಲ್ಲಿ ಹಂಗ ಹಂಗ ಇದ್ ಬರಂಗಿಲ್ಲ. ಇದಂದ್ರೆ ನಾವು ಪ್ರತಿಯೊಂದ್ ಸಾಲ ಕೆಜಿ ಅಂದ್ರೆ ಕೆಜಿ ಮಾಡಿ ಬಿಟ್ಟಿರ್ತೀವ್ರ. 10 ಕಿಲೋ ಬೀಳುತ್ತೆ, 9 ಕಿಲೋ, 8 ಕಿಲೋ. ಹಾ.
ಅಂದ್ರ ಸರ್, ಇದು 6 ಫುಟ್ ಅದು ಹಿಂಗ್ ಮಾಡ್ರಿ, ಅದೇನ್ ಅದು ಏನ್ ಸಕ್ಸಸ್ ಐತ್ರಿ ನೀವು?
6 ಫುಟ್ ಬಿ ಸಕ್ಸಸ್ ಆಗಿಲ್ರಿ ಅಷ್ಟ.
ಆಗಿಲ್ಲ.
7 ಫುಟ್ ಹೆಂಗಾಗಿತ್ತು ಹಂಗ 6 ಫುಟ್ ಆಗಿಲ್ಲ.
ಹ್ಮ್.
ಯಾಕಾಗಿಲ್ರಿ ಅದು?
ಅದು ಅಂದ್ರ ಗಳೆ ಬೇಕಂಗ ಆಗಂಗಿಲ್ಲ ಅಂತ ಒಳಗಿಂದ.
ಬೆಳೆ ಇದು.
ಅಂದ್ರೆ 2,000 ರೂಪಾಯಿ ಹಾಕೋದ್ನಾಗ್ರಿ ನಡುಕ್ ಮಣ್ಣು ಉಳಿಯಂಗಿಲ್ಲ.
ಹೌದು ಅಂತ.
ಅದು ಒಂದ ಪ್ರಾಬ್ಲಮ್.
ಹ್ಮ್
ಅಂದ್ರೆ ವಿಜಯ್ ಮಗ್ದು ಮಾಡ್ರಿ, ಅವ್ರು 130+ ತಕ ಹೋಗಿದಾರ ಹತ್ರ 6 ಫುಟ್ ಒಳಗೆ.
ಈಗ ಸಾರ್ಕೆ ಸಾರ್ಕೆ ಮಣ್ಣು ಹೆಚ್ಚ ಹೋಗಿದ್ರಿಂದ.
ಇದಕ್ಕೇನ್ ಗಾಡಿ ಬರ್ತಿರ್ಲ 7 ಫುಟ್, ಅದು 6 ಫುಟಿಗೆ ಬಂದಿಲ್ರಿ.
ಹ್ಮ್. ಬಂದಿಲ್ರಿ.
ಬಂದಿಲ್ಲ.
ಅಲ್ಲಿ ಏನ್ರ ಸೆಟ್ಟಿಂಗ್ ಮಾಡಾಕ್ ಬರ್ತೈತಿ ಬಿಡ್ರಿ ಅದಕ್ಕ. ಹಲ್ಲ ಒಂದ್ ಎರಡ್ ಹಲ್ ತೆಗದ್ ಹೊಡ್ಯಾಕ್ ಬರ್ತೈತಿ.
ಹಾ, ಖರೆ ಗಾಡಿದ ಪ್ರಾಬ್ಲಮ್ ಆಗೈತಿ.
ಹ್ಮ್.
ನಮ್ ಮೂರ್ನಾಲ್ಕು ಪ್ಲಾಟ್ ಅವ್ರು ಸ್ವತಃ ನೋಡಿ ಅನ್ರಿ, ಗಾಡಿ ಒಂದ್ ಸ್ವಲ್ಪ ಪ್ರಾಬ್ಲಮ್. ಮತ್ತೊಂದಂಗ್ರಿ ದೊಡ್ಡ ಸಾಲಗಳು ಬಿಡುದ್ನಾಗ ಕಾಲಿಗೆ ಅಂತ ಒಂದ್ ಏನ್ರ ಮೊದ್ಲು ಆಗಿರ್ಬೇಕು.
ಹಲ್ಗೈ ರೀ.
ಹಾ, ನೀವು ಕಡ್ಡಿ ತೆಗೀರಿಲ್ಲ ಏನ್ ಬಿ ತೆಗೀರಿ, ಕಬ್ಬ ಮಾಡಿ ಕಬ್ಬ ಮಾಡೋದ್ನ ಹಂಗ ಎವರೇಜ್ ಬರಂಗಿಲ್ಲ.
ಹ್ಮ್.
ಅದು ಸ್ವಲ್ಪ ಏನ್ರ ಮಾಡೋದು.
ಹಾ, ದೊಡ್ಡ ಸಾಲ ಆತಾವ್ರಿ, ಫುಟ್ಬಾಲ್ ಟೈಮ್ ಸರಿ ಆಗಲ್ಲ ಅಂದ್ರ ಎವರೇಜ್ನು ಕಮ್ಮಿ ಬರೋ ಸಾಧ್ಯತೆ ಹೆಚ್ಚದ.
ಕಡ್ಲಿ ಏನ್ ಕಾಳು ತಕೊಳ್ಳೋದು ಅದೇ.
ಅಂದ್ರ ಹೆಂಗೈತ್ರಿ, ಯಾರ್ ಸೀಸನಬಲ್ ಮಾಡ್ತಾರ ಅವ್ರಿಗೆ ಹೋಗೋದ್ ಅಂದ್ರ ತಪ್ಪಾಗ ಚಲೋ ರೀ.
ಹ್ಮ್.
ನಮ್ಮ ಹೆಂಗಾದ್ರ ಕೊಡೆ ಆದ್ಬೇಕ ಆದ್ಬೇಕ ನಾವ್ ಕಡ್ಲಿ ಬಿಟ್ಟೆ ಅವ್ರ ಒಂದೇ ಬೇಕು ನೀವು ಮಾಡಿರ್ತೇವ್ರಿ.
ಅವ್ರ ಬೆಳಿತಾರ.
ಹಾ, ಸಾಲಿದ ಬೋದ ಬೋದ ಸಾಲ ಮಾಡಿರಿ, ಸೀಸನ್ ಅಂತೂ ಇರಂಗಿಲ್ಲ.
ರವದೆ ಅಲ್ಲೇ ಮನ್ನಾ ಮುಚ್ತೀರಿ.
ಹಾ, ಮನ್ನಾ ಮುತ್ತೇವ್ರಿ ಅದ್ರೊಳಗ ಗೊಸ್ತೇವ್ರಿ, ಖರ್ಚು ಏನ್ ಮಾಡಂಗಿಲ್ರಿ.
ಏನ್ ಏನ್ ಗೊತ್ತೀರಿ?
ಅಂದ್ರ ಕಡ್ಲಿನ ಗೊಜ್ಜಿರ್ತೇವ್ರಿ, ಬಿತ್ತೋದಿಲ್ಲ ಏನಿಲ್ಲ. ಅಗದಿ ಎಷ್ಟು ಕಮ್ಮಿ ಖರ್ಚು ಆಯ್ತಿಲ್ಲ, ಕಮ್ಮಿ ಖರ್ಚು ಮಾಡೋದ್ರಿ.
ಹ್ಮ್.
ಹೂವಿಗೆ ಬಂದು ಪಲ್ಟಿ ಹೊಡ್ದು ಪಲ್ಟಿ ಹೊಡ್ದು.
ಹೋಗಿ ಬರಂತೆ.
ಅಂದ್ರೆ ನಮಗ್ ಮಡ್ಡಿ ಆಯ್ತ್ರಿ, ಇಲ್ಲಿ 5 ನೀರ್ ಸೇವ್ ಕಡ್ಲಿ ಬರಂಗಿಲ್ಲ.
ಹೆಂಗ್ರಿ?
ಐದ್ ಐದ್ ನೀರ್.
ಮಡ್ಡಿ ಐತ್ರಿ, 5 ನೀರ್ ತಗೋದ್ರ ಕಡ್ಲಿ ಬರ್ಬೇಕಾದ್ರೆ 5 ನೀರ್ ಬಿಟ್ರ ಅಂದ್ರ ಕಡ್ಲಿ ಸುಳಿ ಅಂದ್ರ ಸಾಯಕ್ ಸ್ಟಾರ್ಟ್ ಮಾಡ್ರಿ. ಅದಕ್ಕೆ ಇದು ನಾವು ಬೆಸ್ಟ್ ಖತನ ಮಾಡ್ಕೊಂಡ್ಬಿಡ್ತೀವಿ.
ಈ ಸರ್, ಇದು ತಳದಾಗ ಏನ್ ನೀವು ಪಲ್ಟಿ ಮಾಡ್ತಿರ್ಲ, ಎರಡ್ ಸರಿ ಮಾಡ್ತೀವಿ ಸರ್?
ಒಮ್ಮೆ ಮಾಡ್ತೀವಿ.
ಒಂದ್ ನೀರ್.
ಅಂತ ಗ್ರೀನ್ ಮ್ಯಾನ್ಯೂರ ಒಂದ್ ಎಷ್ಟು ದಿನ ತೊಗೋತೀರಿ ನಾವು ಸಣ್ಣ ಬರ್ತೈತಿ ಹಿಂಗೆ?
ಅದೆಲ್ಲ ಕಬ್ಬನ್ಯಾಗ ಏನ್ ಮಾಡಂಗಿಲ್ರಿ.
ಇಲ್ರಿ, ಕುಲ್ಲ ಪೈಲ ಪೈಲ ಕಡ್ಲಿ ಅಂತ.
ಕುಲ್ಲ ಇದ್ರ ಕಡ್ಲಿ ಒಂದ್ ಆಗಿರ್ತದೆ, ಅದ್ರ ಮುಂದ್ ಟೈಮ್ ಸಿಗಂಗಿಲ್ಲ.
ಹಾಂ ಹಾಂ
ಟೈಮ್ ಸಿಗೋದು ಭಾಳ.
ಹಾ, ಹೊಳ್ಳಿ ಪಲ್ಟಿ ಮಾಡಿ ರೆಸ್ಟ್ ಕೊಡಾಕ ಒಂದ್ 3 ತಿಂಗಳ.
ಹ್ಮ್
ಹ್ಮ್ ಹ್ಮ್ ಮತ್ತು
ಆಮೇಲೆ ಮೇದಾಗ ಮತ್ತ ನಾವ್ ಸಾಲ್ ಬಿಟ್ಟು ತಯಾರು ಮಾಡಿರ್ತೇವ್. ನಾವ್ ಜೂನ್ ಜುಲೈ ಆಗಸ್ಟ್ ದಾಗ ಯಾವ ಹತ್ತಿಲ್ರಿ ಪ್ಲಾಂಟೇಶನ್.
ಹ್ಮ್ ಹ್ಮ್
ಖರೆ ಮೇ ಫಸ್ಟ್ ವೀಕ್ ದಾಗ ಅಂದ್ರ ರೆಡಿ ಮಾಡಿರ್ತೇವ್ರಲ್ಲ. ಅದ್ರ ಮಳೆ ಐತಂದ್ರ ಬೇಕಂಗ ಸಾಲ್ ಬೀಳಂಗಿಲ್ಲ.
ಹ್ಮ್
ಹ್ಮ್ ಹ್ಮ್
ಅದ್ರ ಸಲುವಾಗಿ ಮೇದಾಗ ಅಂದ್ರ ಎಲ್ಲಾ ತಯಾರು
ಸಾಲ ಎಷ್ಟು ಯಾವ ತಿಂಗಳ ಕೊಡ್ಕೋತೀರಿ ನೀವು?
ಮೇದಾಗ.
ಬೇದಾಗ ಕೊಡ್ತೀನಿ.
ಅಂದ್ರ ಅಡಮಳಿ ಸ್ಟಾರ್ಟಿಂಗ್ ಮಳೆಯಾಗೂ ಸಿಗಬಾರ್ದು.
ಹ್ಮ್.
ಒಂದ್ ಹಸಿ ಐತಂದ್ರ ಬೇಕಂಗ ಬೀಳಂಗಿಲ್ಲ.
ಸಾಲ ಬೀಳ್ಬೇಕ್ರಿ ಸರಿ.
ಇಂತತ್ತು ಎಲ್ಲಾ ಮಾರ್ಕಿಂಗ್ ಮಾಡಿ ತೆಗಿಯಾಕ 7 ಫುಟ್ ಅಂತ ಕರೆಕ್ಟ್ ಬೀಳಂಗಿಲ್ಲ.
ಹ್ಮ್ ಹ್ಮ್.
ಅದು ಎಷ್ಟ ತಿಂಗಳನ್ಯಾಗ ಬೋದ್ ಏರ್ಸ್ಬೇಕಂತ ಹಿಂಗೇನ್ ಏನ್ ಇಲ್ರಿ ವಿಚಾರ?
ಹಂಗ ಹಂಗ ಆಯ್ತ್ರಿ. ಚಲೋ ಪ್ಲಾಟ್ ಇತ್ರಿ, 100 ದಿವಸದಾಗ ಆತಾವ್.
ಹ್ಞೂ ರೀ.
ಹ್ಮ್.
ಆಯ್ತು, ಅಡವ್ಯಾಗ ಒಂದ್ ಸ್ವಲ್ಪ ಕಮ್ಮಿ ತಾಕತ್ತಿತ್ತು ಅಂದ್ರ 120 ಹೋಗ್ತಾವ್ರಿ.
ಹ್ಮ್ ಹ್ಮ್ ಅದಕ್ಕಿಂತ ಹೆಚ್ಚು ತೊಗೊಂಡಾರ ನೋಡ್ರಿ.
ಅವ್ರವ್ರ ಅಡವಿ ಐತ್ರಿ. ಹ್ಞೂ, ಅದಕ್ಕಿಂತ ಹೆಚ್ಚು ತಗೋತಾರ.
ದೀಡ್ಸದಿ.
5 ತಿಂಗಳ ತನಕ ತಗೋತಾರ ಅದೇನ್.
ಹ್ಞೂ ಹ್ಮ್ ಅದಕ್ಕೆ ಅಂದ್ರೆ ಯಾವ್ದು ಬೆಟರ್ ಇರುತ್ತೆ ಅನ್ಸ್ತೇಳ್ರಿ?
ಮರಿ ಸಂಖ್ಯೆ ಬರೋಬ್ಬರಿ ಬಂದು ಇಲ್ಲ.
ಹಾಂ ಹಾಂ
ಹಾ, ಸ್ಟಾರ್ಟಿಂಗ್ ಒಂದ್ 2 ತಿಂಗಳ ಅಂದ್ರ ನೀವ್ ಹಂಗ ಮುಂದಿನ ನಿಯೋಜನೆ ಮಾಡಿದ್ರ 2 ತಿಂಗಳ ಕಂಟಿನ್ಯೂ ಅಂದ್ರ ಇದ್ ಮಾಡಕ್ ಹತ್ತಿರಿ. ಫುಟ್ಬಾಲ್ ಆಗಿಲ್ಲ ಅಂದ್ರ ಮತ್ತೆ ಸೆಪರೇಟ್ ಯಾವ ಟೆನ್ಷನ್ ಫುಟ್ಬಾಲ್ ತೆಗಿಯಕ.
ಹ್ಮ್ ಹ್ಮ್
ವಾತಾವರಣ ಸಾಥ್ ಕೊಟ್ರಿ ಎಲ್ಲ ಟೈಮ್ ಸರಿ ಆಗಿದ್ರಿ.
ಹೌದು.
ಮಳಿ ಬಿಸಿಲ ಇದೆಲ್ಲ ಅಂದ್ರ ಇದು ಅದ್ರ ಮ್ಯಾಗ ಐತಿ ಅವ್ರು. ಏನಿದೆಲ್ಲ ಕಿಟ್ ಯೂಸ್ ಮಾಡ್ತಾರೆ.
ಹ್ಮ್.
ಅದ್ರ ಯೂರಿಯಾ ಹಾಕಿ ಕೊಟ್ಟಿರ್ತಾರೆ 6 ಕಿಲೋ ಎಕರ.
6 ಕಿಲೋ ಯೂರಿಯಾ.
ಯೂರಿಯಾ ಅಷ್ಟು ಕೊಟ್ಟು.
12 60 ಅಂದ್ರೆ 12 60 ಕೊಡ್ತಿರ್ಬೇಕಂತ.
ಹಾ, ಇಲ್ಲ ಕೊಡಂಗಿಲ್ಲ. ಅದ್ ಹೆಂಗ್ ಮಾಡ್ತೀವಿ, 2 ಡ್ರಿಂಚಿಂಗ್ ಆಗ್ಬೇಕ್ ಮುಂದೆ ಫುಟ್ಬಾಲ್ ಆಗ್ಲಿಲ್ಲ ಅಂದ್ರ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಂಗಿಲ್ಲ.
ಸರ್, ಈ ಗನ್ನ ಮಾಸ್ಟರ್ ಆಗಿದ್ದಕ್ಕಿಂತ ಮುಂಚೆ ಮೊದಲು ಬೇರೆ ಯೂಸ್ ಮಾಡ್ತಿದ್ರೇನ್ರಿ?
ಬ್ಯಾರೆ ಅಂದ್ರ ನಾ ಹೊಲ್ದಾಗ ಸ್ಟಾರ್ಟಿಂಗ್ ನಾ ಅಂದ್ರ ಕಬ್ಬ ಹಚ್ಚಕ ಬಂದಾಗಿಂದ ಫಸ್ಟ್ ಯೂಸ್ ಅವ್ರದ್ದು ಮಾಡಿದೇನ್ರಿ.
ಸಪ್ರೇಟ್ ನಿಮ್ಮಲ್ಲಿ ಸ್ವಂತ ರೀ? ಹಾಂ ಹಾಂ
ಮೊದಲು ಎಲ್ಲಾ ಯಾರ ಮನಿಗ್ ಬರ್ತಾರ ಎಲ್ಲಾರು ತಗೋತಿದ್ರು.
ಹಾಂ ಹಾಂ ಅವಾಗ
10,000 ಬರ್ಲಿ 5,000 ಬರ್ಲಿ ರಿಸಲ್ಟ್ ಬರ್ತಿತ್ತೇವ್ ಬಿಡ್ತಿತ್ತೇವ್ ಅವಾಗೇನ್
ಅವಾಗ ಇಳುವರಿ ಅವಾಗ ಜಾಸ್ತಿ ಇತ್ತನ್ರಿ?
ಇಲ್ರಿ. ಅವಾಗ 75 ಮುಂದೆ ಯಾವಾಗ ಬಿದ್ದಿರಿ.
ಯಾವಾಗ ಇದ್ದಿಲ್ರಿ. ಅಂದ್ರ ಈಗ ನಮಗೂ ಈಗ ಹೋಗಿದ್ದೀವಿ ಆಯ್ತರ, ಅವ್ರು ಕಡಿಮೆ ಅನಿಸ್ತ್ರಿ ನಮ್ಗೆ ರೀ.
ಹಾ,
ಈಗ ನಾವ್ ಈಗ 1260 ಇವೆಲ್ಲ ತಗೊಂಡ್ ನೋಡ್ರೆ ಇದು ಜಾಸ್ತಿನ ಖರ್ಚಾಗಲೈತೈತ್ರಿ.
ಇಲ್ರಿ, ಅದ್ ಹೆಂಗ ಆತ್ರಿ, ನಾವು ಬ್ಯಾರೆದವ್ರದ ಪ್ಲಾಟ್ ನೋಡಿ ಕಾಂಪಿಟೇಷನ್ ಮಾಡಕ್ ಹತ್ತರಿ, ಖರ್ಚು ಹೆಚ್ಚು ಬರತೈತ್ರಿ.
ಹ್ಮ್ ಹಾಂ ಹಾಂ ರೀ.
ಈಗ ತಿಳ್ಕೊರ್, ನಾ ಮುರ್ದೇನೋ 43 ದಿವ್ಸಿಗೆ, ನೀವು 43 ನಂದು ನೋಡಿ ನೀವು ಮಾಡಕ್ ಹೋದ್ರಿ ಖರ್ಚು ಹೆಚ್ಚು ಮಾಡಕ್ ಬೇಕು.
ಹ್ಮ್ ಹ್ಮ್
ಯಾವಾಗ ನನ್ನ ಅಡವ್ಯಾಗ ತಾಕತ್ ಐತೆ ಆ ಟೈಮ್ ಬಂದಿರ್ತೈತಿ. ಇಲ್ಲ ಇಲ್ಲಿ ಬಿಸಿಲು ಬಿದ್ದೈತಿ, ಇಲ್ಲ ನಿಮ್ ಕಡೆ ಮಳಿ ಹೆಚ್ಚಾಗೈತಿ, ಅದ್ರ ಮ್ಯಾಗ ಭಾಳ ಡಿಪೆಂಡ್ ಇರ್ತೈತಿ.
ಅವರು ಬರೇ ಏನ್ ಹೇಳ್ರಿ, ಬರೇ ಒಂದ್ 5-6 ಕಿಲೋ ಯೂರಿಯಾ ಅಷ್ಟೇ ಕೊಡ್ಸೋದು ಅಷ್ಟೇ ಹೇಳ್ರಿ.
ಹಾ,
ಅದು 2600.
2 ಡ್ರಿಂಚಿಂಗ್ ರೀ, 3 ಸ್ಪ್ರೇ ಬರ್ತಾವ್ರಿ.
ಹಾಂ ಹಾಂ ರೀ.
ಸ್ಟಾರ್ಟಿಂಗ್ 2 ಡ್ರಿಂಚಿಂಗ್ ಒಳಗ 6-6 ಕಿಲೋ ಯೂರಿಯಾ ಹಾಕೋಬೇಕ್ರಿ.
ಹಾಂ ರೀ.
ಮುಂದ್ ಫಸ್ಟ್ ಸ್ಪ್ರೇ ಬೋನಸ್ ಏನ್ ಬರ್ತೈತಿ, ಸೆಪ್ರೇಟ್ ಫುಟ್ಬಾಲ್ ತೆಗಿ ಸಂಬಂಧ ಬರ್ತೈತಿ.
ಹ್ಮ್
ನಾವ್ ಅಲ್ಲಿ ತನಕ ಏನ್ ಮಾಡಂಗಿಲ್ಲ.
ಹ್ಮ್
ಅಂದ್ರ ಅದು ಹೊಡೆದ್ ಟೈಪ್ ಇಲ್ರಿ. ವಾತಾವರಣ ಅಂದ್ರ ಕಂಟಿನ್ಯೂ ಮಳಿ ಇತ್ತು ಬಿಸಿಲು ಆಗಿತ್ತು ಅಂದ್ರೆ ಫುಟ್ಬಾಲ್ ಲೇಟ್ ಆಗಕತ್ರನ ಗೊಬ್ಬರ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಅದ್ರ ತನಕ ಏನ್ ಮತ್ ಮೊದ್ಲು ನಾವು 15 ದಿವಸ ಆಗಲ್ಲ ಕೊಟ್ಟಿರ್ತೀವ್ರಿ.
ಹ್ಮ್ ಹ್ಮ್
NPK ಎಲ್ಲಾನು ಬಂದಿರ್ತೈತ್ರಿ.
ಹ್ಮ್.
ಅಡ್ಡೆ ಕೊಟ್ಟಿರ್ತಾರಲ್ಲ.
ಅಡ್ಡೆ ಕೊಟ್ಟಿರ್ತೀವಿ.
ಮಾತು ನಡೀತದೆ. ಅಗಿ ಹಚ್ಚಿಂದ 15 ದಿವಸ ಹಾಡಿ ಕೊಡ್ತೀರಿ.
ಹಾ, ಅಡ್ಡೆ 13 ದಿವಸ ಹಿಡ್ಕೊಂಡು 15 ದಿವಸ ತನಕ ಯಾವಾಗ ಕೊಟ್ರು ಮಾಡಿ.